ಸಾಕಷ್ಟು ಒಂದೀಗ ಇವ್ರ ಕಡೆಯಿಂದ, ಒಡೆಯರ್ ಕಡೆಯಿಂದ ಸಾಕಷ್ಟು ಬಂತು ನನಗೆ. ಮೊದಲನೇ ದೂರ ಬಂದಾಗ ನಾನು ಶಾಲೆಗೆ ಹೋಗಿದ್ದೆ. ಶಾಲೆಗೆ ಹೋಗಿ ನೀವು ಫಸ್ಟ್ ವಿಸಿಟ್ ಮಾಡಿದಾಗ ಒಂದು ಸಮನ್ವಯಗೊಳಿಸ್ಬೇಕು, ಸಹಕಾರದಿಂದ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ಉದ್ದೇಶಕ್ಕೆ ನಾನು ಇಬ್ಬರನ್ನು ಕುರಿತು ಮಾತಾಡಿದ್ದು ಹೌದು. ಸೊ ನಂತರದಲ್ಲೂ ಕೂಡ ಮಗುಗೆ ಒಂದು ಏನೋ ಬಹುಮಾನ ವಿತರಣೆಯಲ್ಲೂ ಕೂಡ ಒಂದು ದೂರು, ಅಂದರೆ ಆ ಮಗುಗಲ್ಲದೆ ಬೇರೆ ಮಗುನ ಆಯ್ಕೆ ಮಾಡಿದ್ದು ಅನ್ನೋ ಒಂದು ದೂರು ಕೂಡ ಬಂದಿತ್ತು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ನಾನು ಬೇರೆ ಬೇರೆಯಾದಂಥ ನೋಟಿಸ್ಗಳನ್ನು ಅವರಿಗೆ ಜಾರಿ ಮಾಡಿದ್ದೀನಿ. ಜಾರಿ ಮಾಡಿದ ಪ್ರತಿಗಳನ್ನು ನಮ್ಮ ಮುಂದಿನ ಮೇಲಧಿಕಾರಿಗಳಿಗೆ ಶಿಫಾರಸು ಮಾಡಿ ಕೂಡ ನಾನು ಪತ್ರಗಳನ್ನು ಕಳಿಸಿದ್ದೀನಿ.
ಈಗ ಉದಿನ ನನ್ನ ಪ್ರಶ್ನೆ ಇದೆ. ಈಗ ನಾವು ಶಾಲೆಯಿಂದ SDMC resolution ಮಾಡಿ 5 ದೂರು ಕೊಟ್ಟಿದ್ದೀವಿ. ಯಾವುದು ಮಕ್ಕಳು 3,000 ರೂಪಾಯಿ ದುಡ್ಡು ಮಿಸ್ಯೂಸ್ ಆಗಿರೋದನ್ನ ಮೇಡಮ್ ಅವರೇ ನೆರವಾಗ್ತಾರೆ, ಮೇಲ್ನೋಟಕ್ಕೆ ಸಾಬೀತಾಗಿದೆ ಆರೋಪ ಅಂತ ಇದು ಇವರು ನೋಡಿದ್ದಾರೆ. ಮಕ್ಕಳು ಬಹುಮಾನ ದುಡ್ಡನ್ನ 6 ತಿಂಗಳ ಮೇಲೆ ಅದು ಮೇಡಮ್ ಬಂದಾಗಿದ್ಮೇಲೆ ಕೊಡಿಸ್ತಾರೆ ಮಕ್ಕಳಿಗೆ. 6 ತಿಂಗಳ ತನಕ ಇವತ್ತು ಮಗು ಬಹುಮಾನ ಪಡ್ಕೊಂಡು ಸ್ಕೂಲ್ ಒಳಗೆ ಬರುತ್ತೆ, ಆ ದುಡ್ಡನ್ನ ಇಸ್ಕೊಂತಾರೆ ಗ್ರಾಮ ಪಂಚಾಯತ್ ಕೊಟ್ಟಿದ್ನ, ನಾಳೆ ನಿನಗೆ ಪ್ರೇಯರ್ ಅಲ್ಲಿ ಇದನ್ನ ಕೊಡ್ತೀನಿ ಅನೌನ್ಸ್ ಮಾಡಿ ಅಂತ ಹೇಳಿ 6 ತಿಂಗಳು ಆ ದುಡ್ಡನ್ನ HM ಅವರು ಬಳಸ್ತಾರೆ. ಇದಕ್ಕೆ ಇವರೇ ನೇರ ಸಾಕ್ಷಿ. ಇವ್ರ ಇಲಾಖೆ ತಂಡನೆ ಬಂದಿದೆ, ಎಲ್ಲದನ್ನು ಭೇಟಿ ಪುಸ್ತಕದಲ್ಲಿ ನಮೂದು ಮಾಡಿದ್ದಾರೆ. ಇಷ್ಟೆಲ್ಲ ಆದ್ರೂ 1.5 ವರ್ಷದಿಂದ ಒಂದು ಈ ರೀತಿ ಒಂದು ಭ್ರಷ್ಟ HM ಮೇಲೆ ಕ್ರಮ ಜರುಗಿಸಕ್ಕಾಗಲಿಲ್ಲ ಅಂದ್ರೆ ನಾನು ಯಾರು ಲೋಪ ಅಂತ ನಾನು ಹೇಳ್ಬೇಕು? ಅದು ನಾನು ತೋರಿಸ್ತೀನಿ. ಯಾವತ್ತು ದೂರದಾರರಿಗೆ ಒಂದು ಪತಿ ಹಾಕ್ಬೇಕು ಅನ್ನೋದಿದೆ. ನಾವಿಷ್ಟು ದೂರ ಕೊಟ್ರು ಇಲ್ಲಿ ನೋಡಿ ಹಾಕ್ತಾರೆ ಇವರಿಗೆ, ಇವರು ದೂರದಾರರು ಒಂದ್ ಪ್ರತಿ, ಇದು ನನಗೆ ಹಾಕ್ತಾರೆ ಪ್ರತಿನ. ನಾವು ಇಲ್ಲಿ ತನಕ ದೂರ ಕೊಟ್ರು ಇವ್ರ ಇಲಾಖೆಯಿಂದ ನಮಗೆ ಅದು ಏನ್ ಮಾಡಿದಾರೆ ಅಂತ ಒಂದು ಪ್ರತಿ ಸಮೇತ ಬಂದಿರಲ್ಲ. ಹಾಗಾದ್ರೆ ನಿಯಮಾನುಸಾರಗಳು ಬೇರೆ ಎಲ್ಲರಿಗೂ ಒಂದು ಅಧಿಕಾರಿಗಳಿಗೆ ಒಂದಿದೆಯಾ? KCSR ನಿಯಮದ ಪ್ರಕಾರ ಮೇಡಮ್ ಅನುಮತಿ ತಗೊಳ್ಬೇಕಾ ತಗೊಳ್ಬಾರ್ದ?
ಯಾವುದು
RK ಉತ್ತರ ಕೊಡ್ಬೇಡಿ.
ಅವರು ಮಹಿಳಾ ಆಯೋಗಕ್ಕೆ
ಹೇಳಿ?
ಈಗ ಒಬ್ರು
ಹೋಗ್ಬೇಕಾದ್ರೆ
ಹೌದು ಹೌದು, ಕೊಡಬೇಕಾಗಿತ್ತು.
ಅಲ್ಲ ಕೊಡ್ಬೇಕಾಗಿತ್ತಲ್ಲ, ಕೊಡ್ಬೇಕಾ ಕೊಡಬಾರ್ದ?
ಹೌದು ಹೌದು, ಕೊಡಬೇಕು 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 ಕೊಡಬೇಕು.
ಕೊಡ್ಬೇಕಾ ಕೊಡಬಾರ್ದ? KCSR ನಿಯಮನ ಉಲ್ಲಂಘನೆ ಮಾಡಿ ಅವ್ರು ದೂರ ಬರೀತಾರೆ ಅಂದ್ರು ಇವ್ರಂತಾರೆ ನನಗಿಲ್ಲ ಇದು DDP ಸಂಬಂಧ ಅಂತ.
ಅಲ್ಲಲ್ಲ,
DDP ಇರ್ಲಿ, KCSR ನಿಯಮ ಉಲ್ಲಂಘನೆ ಮಾಡಿದಾಗ ಇವ್ರು ನೋಟಿಸ್ ಜಾರಿ ಮಾಡ್ಬೇಕಲ್ಲ ಸರ್.
ಈಗ ಅಲ್ಲ ಅಲ್ಲ, ಒಂದು
ತಿಂಗಳು ಪ್ರೈಸ್ ಇವ್ರು ಏನು ಕ್ರಮ ತಗೊಂಡಿಲ್ಲ.
KCSR ನಿಯಮನೇ ಉಲ್ಲಂಘನೆ ಮಾಡ್ತಾರೆ ಅಂತ ದೂರ ನೋಟಿಸ್ ಮಾಡ್ಬೇಕಲ್ಲ
ಅಲ್ಲ, ಮಾತಾಡ್ಬೋದಾ? ಈಗ ನಾನು ಮಾತಾಡ್ಬೋದಾ?
ಮಾತಾಡಿ.
ಈಗ ನಾನು ಇವರು ಹೇಳೋ ಪ್ರಕಾರವಾಗಿ ಏನು ಮಹಿಳಾ ಆಯೋಗದ್ದು ಅಂತ ಹೇಳಿದ್ರಲ್ಲ, ಅದರ ಸಂಬಂಧ ನನ್ನ ಗಮನದಾಗ ನಾನು ಇಬ್ಬರು ಹೊಂದಾಣಿಕೆ ಮಾಡುವಂಥ ಪ್ರಯತ್ನ ಮಾಡಿದ್ದೆ. ಸೊ ಹೊಂದಾಣಿಕೆ ಕಂಡು ಬರದೇ ಇದ್ದಾಗ ನಾನು ಅವ್ರನ್ನೂ ಸಪ್ರೇಟಾಗಿ, ಒಂದು ನಿಮಿಷ ನಾನು ಮಾತಾಡುವ, ಒಂದು ನಿಮಿಷ ನಾನು ಮಾತಾಡ್ತೀನಿ.
ಮೇಡಮ್. ಇಲ್ಲ ಇಲ್ಲ, ನೀವು ದಯವಿಟ್ಟು ನಾನು SDMC ಅಲ್ಲಲ್ಲ, ಇಲ್ಲ ಇಲ್ಲ
ನಾನು ಅವ್ರನ್ನೂ ಸಪ್ರೇಟಾಗಿ ಕರೆದು ಸಾಕಷ್ಟು ತಿಳಿ ಹೇಳಿದ್ದೆ. ಹೊಂದಾಣಿಕೆ ಮಾಡ್ಕೊಂಡು ಹೋಗಿ ಶಾಲೆ ಅಂತ ಅಂದಾಗ ಇದು ಅಭಿವೃದ್ಧಿ. ನಾನು ಹಾಗೂ ಹೇಳಿದ್ದೆ, ಒಡೆಯರು ತುಂಬ ಮುಂದೆ ನಿಂತ್ಕೊಂಡು ಕೆಲಸ ಮಾಡೋಂಥವ್ರು. ಸೊ ಯಾಕೆಂದರೆ ನಾನು ಅವ್ರು ಕರೆದು ಬುದ್ಧಿ ಹೇಳಿರೋಂಥದ್ದು ಮಾತಾಡಿರೋವಂಥದ್ದು ಒಡೆಯರಿಗೆ ಗೊತ್ತಿಲ್ಲ. ನಾನು ಹೇಳೂ ಇಲ್ಲ ಅವರಿಗೆ, ನಾನು ಹಿಂಗೆ ಮಾಡಿದ್ದೀನಿ ಅಂತಲೂ ಕೂಡ ಹೇಳಿಲ್ಲ. ಆದರೆ ಸಾಕಷ್ಟು ಅವ್ರಿಗೆ ಈ ಹೊಂದಾಣಿಕೆ ಮಾಡ್ಕೊಂಡು ಹೋಗುವಂಥ ಪ್ರಯತ್ನ ಮಾಡಿ ಅಂತ ಸಾಕಷ್ಟು ಅವ್ರಿಗೆ ತಿಳುವಳಿಕೆ ಹೇಳಿದ್ದೆ. ಸೊ ತಿಳುವಳಿಕೆ ಹೇಳಿದ್ರು ಕೂಡ ಇದು ಹೀಗೆ ಮುಂದುವರ್ಕೊಂಡು ಹೋಗ್ತಾ ಇದೆ. ಆದರೆ ಇವ್ರು ಹೇಳಿದ್ರಲ್ಲ ಬಹುಮಾನದ ಹಣದ ಬಗ್ಗೆ, ಅದ್ರ ಬಗ್ಗೆ ನನಗೆ ದೂರು ಕೊಟ್ಟಿದ್ರು. ನಾವು ಅದನ್ನು ಮೇಲಿನ ಅಧಿಕಾರಿಗಳನ್ನ ನಾವು ಶಿಫಾರಸು ಮಾಡಲೇಬೇಕಾಗುತ್ತೆ. ಯಾಕೆ ಅಂತಂದರೆ ನಾವು ಆಗ ಶಿಫಾರಸು ಮಾಡಿದಾಗ ಅವರ ಹಂತದಲ್ಲಿ ಒಂದು ಟೀಮ್ ಏನಾದರೂ ಕಳಿಸಿ ಅವರು ಒಂದು ಎನ್ಕ್ವೈರಿ ಮಾಡ್ಬೋದಾಗಿತ್ತು. ನನ್ನ ಹಂತದಲ್ಲಿ ನಾನು ಮಾಡಿ ವರದಿಯನ್ನು ಸಲ್ಲಿಸಿದ್ದೀನಿ, ಸಂಬಂಧಪಟ್ಟವರಿಗೆ ನಾನು ನೋಟಿಸು ಕೂಡ ಕೊಟ್ಟಿದ್ದೀನಿ. ಆಯಿತಾ? ಇದು ಆಗಿದೆ. ಈಗ ಮೊನ್ನೆ ಕೂಡ ಒಂದು ಇನ್ಸಿಡೆಂಟ್ ಆಯಿತು ಅಂತ ಹೋಗಿದ್ವಿ. ಆಗಲೂ ಕೂಡ ಅವರಿಗೆ ನಾನು ಈಗ ಅವ್ರು ಮಾಡಿರೋ ತಪ್ಪು ಅಂತಲೇ ಇವರೆದುರಿಗೇನೆ ಅವರಿಗೆ ನಾನು ಬೈದು ಬುದ್ಧಿ ಹೇಳಿ ಬಂದಿದ್ದೀನಿ. ಯಾಕೆಂತಂದರೆ ಇಲಾಖೆ ಅಂದರೆ ಇದು ಒಂದು ಶಾಲೆನೂ ಕೂಡ ಒಂದು ಇಲಾಖೆ ಇದ್ದ ಹಾಗೆಯೇ, ಈ ಶಾಲೆ ಮರ್ಯಾದೆ ಹೋಯ್ತು ಅಂದರೆ ಅದು ಇಲಾಖೆ ಮರ್ಯಾದೆ ಹೋದಂಗೆನೆ ಅಂತೇಳಿ ಅವ್ರಿಗೂ ನಾನು ಸಾಕಷ್ಟು ಬುದ್ಧಿ ಹೇಳಿ ಬಂದಿದ್ದೀನಿ. ಸೊ ಮುಂದುವರೆದು ಏನಿದೆ, ಮೊನ್ನೆ ನಾನು ಭೇಟಿ ಮಾಡಿ ಹೇಳಿ ಬಂದಂಥದ್ದು ಅದು ಈಗ ನಾವು ಕ್ರಮ ತಗೊಳ್ತಾ ಇದ್ದೀವಿ.
ಅಂದ್ರೆ ನೀವು ತಿಳುವಳಿಕೆ ಹೇಳಿದೆ, ಬುದ್ಧಿ ಹೇಳಿದೆ ಅಂದ್ರೆ ಅಲ್ಲಿ ತಪ್ಪು ಮಾಡಿದ್ದಾರೆ ಅಂತ ಅವರು
ಹೊಂದಾಣಿ ಅಂದರೆ ಶಾಲೆ ಒಂದು ಹೊಂದಾಣಿಕೆಯಿಂದ ಹೋಗ್ಲಿ ಅನ್ನೋದಕ್ಕೆ ನಾ ಹೇಳಿದ್ದೀನಿ.
ಅಲ್ಲ, ಹೊಂದಾಣಿಕೆಯಿಂದ ಹೋಗ್ತಾ ಇತ್ತಲ್ಲ, ನೀವು ಹೇಳಿದ್ರಲ್ಲ ತಿಳುವಳಿಕೆ ಹೇಳಿದೆ, ಅವ್ರಿಗೆ ಬುದ್ಧಿ ಹೇಳಿದೆ ಅಂದ್ರೆ ಅಲ್ಲಿ ತಪ್ಪಾಗಿದೆ ಅಂತ ನಿಮಗೂ.
ಅಲ್ಲ ಹೌದು, ನನಗೆ ತಪ್ಪಾಗಿದೆ ಅಂತ ಅನ್ನಿಸ್ತು ಮೊನ್ನೆ ಒಂದು ಇನ್ಸಿಡೆಂಟ್ ಪ್ರಕಾರ ಮಕ್ಕಳಿಗೆ.
ಮೊನ್ನೆ ಒಂದ್ರದ ಮಾತ್ರ ಮೇಡಮ್, ನೀವು ಅಲ್ಲಲ್ಲ, ಒಂದ್ ನಿಮಿಷ, ನೀವು ಒಂದು ವಿಚಾರದಲ್ಲಿ ಡೈವರ್ಟ್ ಮಾಡಬೇಡಿ.
ಅಲ್ಲ, ಒಂದೇ ವಿಚಾರ ಎಕ್ಸಾಂಪಲ್ ಆಗಿ ತಗೊಳ್ತಾ ಇದ್ದೀನಿ ನಾನು. ಇಲ್ಲ ಇಲ್ಲ, ದಯವಿಟ್ಟು ಏನಿಲ್ಲ.
3ರಿಂದ 4 ಸತಿ ನೀವು ನನ್ನ ಶಾಲೆಗೆ ಭೇಟಿ ಕೊಟ್ಟಿದ್ದೀರಿ.
ಹೌದು, 2 ಸರಿ 3 ಸರಿ ಬಂದಿದ್ದೀನಿ. ಹೌದು ಹೌದು.
ನಿಮ್ಮ ತಂಡದ ಒಂದ್ 2 ಸತಿ ಭೇಟಿ ಕೊಟ್ಟಿದೆ. ಆ ಭೇಟಿ ಕೊಟ್ಟವಾಗೆಲ್ಲ ಭೇಟಿ ಪುಸ್ತಕ ನಮ್ದು ಮಾಡಿರೋದೇ ಅಂತ ತಪ್ಪಿದೆ ಅಂತ ಕಾಣಿಸಿದ್ದೀರಾ ಅಥವಾ ಬೇರೆ
ಅಲ್ಲ, ನಾವು ತಪ್ಪು ಈ ಥರ ಆಗಿರೋ ತಿದ್ಕೊಂಡು ಹೋಗಿ ಅಂತ ಬರ್ದಿದೀವಿ. ರಿಪೋರ್ಟಲ್ಲಿ ಬರ್ಕೊಂಡಿದ್ದು ಹೌದು, ಒಪ್ಕೊಂಡು.
ತಪ್ಪಾಗಿದೆ ಅನ್ನೋದಿದೆ. ಎಷ್ಟು ಸತಿ ಒಂದು ಅಧಿಕಾರಿಗೆ 5-5 ಸತಿ ತಿದ್ಕೊಂಡೋಗಿ ಅಂತ ಬರೆಯ
ಅಲ್ಲ ಹೌದು,
ಈಗ ಅವರು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಲಿ ಅಂತ ಆ ಥರ ಮಾಡಿದ್ದಾರೆ.
ಏನು ಮಾಡೋಣ?
ಮುಂದಕ್ಕೆ ಮೇಡಮ್ ನೀವೇನು ಮಾಡ್ತೀರಿ? ಈಗ ಆಗಲಿಲ್ಲ.
ಹಂಗಲ್ಲ, ಒಂದು ಅದಕ್ಕೊಂದು ನಿಯಮ ಇದೆ. ಆ ಪ್ರಕಾರವಾಗಿ ನಾನು ಅವ್ರಿಗೆ ನೋಟಿಸ್ ಜಾರಿ ಮಾಡಿ ನಮ್ಮ ಮೇಲಧಿಕಾರಿಗಳು ನನ್ನ ಹತ್ರ ಇದೆ. ಬೇಕು ಅಂದ್ರೆ ನೋಡಿ. ಅಲ್ಲ, ಈಗ ಯಾವ ದೂರ ನೋಟಿಸ್ ಹಾಕಿದ್ದೀನಿ ಅಧಿಕಾರಿಗಳಿಗೆ. ಅಲ್ಲ, ಹೇಳಿಲ್ವಾ?
ಏನು ಮಹಿಳಾ ದೌರ್ಜನ್ಯ ಆ ವಿಚಾರವು ಸಾರ್ವಜನಿಕವಾಗಿ ಬಗೆಹರಿಸಿಕೊಟ್ಟು.
ಆಗಿಲ್ಲ ವಿಚಾರಣೆ. ಆ ವಿಚಾರಣೆ ದೂರಿನ ನಾವು ವಿಚಾರಣೆಗೆ ಒಳಪಡಿಸಿ
.
ಅದಕ್ಕೆ
ಹೇಳ್ತಾರೆ, ಅದು ಸಾಬೀತಾಗುತ್ತೆ ಮೇಡಮ್.
ಇಲ್ಲ, ಅದು ಒಡೆಯರಿಗೆ ಗೊತ್ತಿದೆ, ನಾನು ಹೇಳಕ್ಕಾಗಲ್ಲ, ನಾನು ಹೇಳೋದು ಇಲ್ಲ.
ಸರಿ ಮೇಡಮ್, ಸರಿ, ಹೇಳಿ ಹೇಳಿ
ಯಾಕೆ ಅಂತಂದ್ರೆ ನಾನು ಎಷ್ಟೋ ಸಲ HM ಹೋಗಿ ನೋಡಿ, ಇಂಥ ಅಧ್ಯಕ್ಷರನ್ನ ನಾನು ನಿಮ್ಮ ಸ್ಕೂಲಲ್ಲಿ ಇಟ್ಕೊಂಡಾಗ ನೀವು ಒಂದು ಕೆಲಸ ಹೇಳಿದ್ರು ಅವ್ರು ಮುಂದೆ ನಿಂತ್ಕೊಂಡು ಓಡಾಟ ಮಾಡ್ತಾರೆ, ಇಂಥವ್ರನ್ನ ನಿಮಗೆ ಸಹಕಾರ ತಗೊಳಕ್ ಬರ್ತಾ ಇಲ್ಲ ಅಂತ ನಾನು ಬೈ ಬಂದಿದ್ದು ಹೌದು, ಬೈ ಬನ್ನಿ ಆಯಿತಾ. ಆದರೆ ಏನಂದರೆ ಅವರು ಮುಂದುವರ್ಸೋದಕ್ಕೆ ಇಷ್ಟ ಇಲ್ಲ. ಆದರೆ ಫಾರ್ಮಾಲಿಟೀಸ್ ಏನಿದೆ ನಮ್ಗೆ ಅಧಿಕಾರಿಗಳಿಂದ ಬಂದಿರೋದು, ಫಾರ್ಮಾಲಿಟೀಸ್ನ ಒಂದು ವಿಚಾರಣೆ ಮಾಡಿ ಕ್ಲೋಸ್ ಮಾಡಬೇಕು ಅನ್ನೋ ಉದ್ದೇಶಕ್ಕಾಗಿ. ಯಾಕೆ ನಾಳೆ ದಿನ ಮತ್ತಿರ್ಗ ಇದು ಏನು ಮಾಡಿದ್ದೀರಾ, ಏನು ಕ್ರಮ ತಗೊಂಡಿದ್ದೀರಾ ಅಂತ ಕೇಳಬಾರ್ದು ನಮಗೆ. ಇದಕ್ಕೊಂದು ವರದಿಯನ್ನು ಮಾಡಿ ನಾವು ಅಂತ್ಯ ಮಾಡೋಣ ಅನ್ನೋ ಉದ್ದೇಶ ಅಷ್ಟೇ ಬಿಟ್ಟರೆ ಹ್ಞೂ ಹ್ಞೂ
ಮೇಡಮ್. ನಿಮ್ಮ ಉದ್ದೇಶ ಒಳ್ಳೇದಿದೆ ಅಲ್ಲ, ಒಂದು ನಿಮಿಷ, ಇವ್ರ ಉದ್ದೇಶ ಒಳ್ಳೇದಿರ್ಬಹುದು.
ಹ್ಞೂ
ಆದ್ರೆ ನೀವು ನಿಮ್ಮ ಕೆಳಗೆ ಕೆಲಸ ಮಾಡ್ತಕ್ಕಂಥ HMಗೆ ನೀವು ಬಾಯಿ ಮಾತಲ್ಲಿ ಬುದ್ಧಿ ಮಾತು ಹೇಳ್ತೀರಿ, ಹೊಂದಾಣಿಕೆ ಮಾಡ್ಕೊಂಡು ಹೋಗೋಕ್ಕೆ ಶಿಫಾರಸ್ ಮಾಡ್ತೀರಿ.
ಹ್ಞೂ
ಬೇರೆ SDMC ಅಧ್ಯಕ್ಷರು ಅಥವಾ SDMC ಸದಸ್ಯರು, ಗ್ರಾಮಸ್ಥರು, ಪೋಷಕರಿಗೆ ಎಲ್ಲ ಲೀಗಲಿ ಡಾಕ್ಯುಮೆಂಟ್ ಮಾಡ್ಕೊಡ್ತೀರಿ. ಇದು ನಿಮಗೆ ಕಾಣಿಸ್ತಾ ಇದೆ ಅಲ್ಲ?
ಏನು ನಾವು ಪರ್ಸನಲ್ ಕೊಟ್ಟಿರ್ತೀವಿ.
ನೀವು ಇವ್ರನ್ನ ಪರ್ಸನಲ್ ಕರೆದು ಹೇಳ್ಬೋದಿತ್ತಲ್ಲ, ನಿಮ್ಮ ಮೇಲೆ ಉಲ್ಲೇಖ ಬಂದಿದೆ, ಅವ್ರು ಯಾವ್ದನ್ನು ಮುಂದುವರ್ಸಲ್ಲ ಅಂದಿದ್ದಾರೆ. ನೀವು ನೀಟಾಗಿ ಮೇಡಮ್, ಇದು ನಿಮ್ಮ ಸಿಗ್ನೇಚರ್ ತಾನೆ, ನೀವೇ ಸಿಗ್ನೇಚರ್ ಮಾಡಿ ಇವರಿಗೆ.
ಹೌದು, ನಮ್ಮದೇ ಸಿಗ್ನೇಚರ್.
ಮೇಡಮ್ ಇನ್ನೊಂದು ನೋಡಿ, ಜ್ಞಾಪನ ಪತ್ರ ಕೊಡೋದಕ್ಕಿಂತ ಮುಂಚೆ ನೀವು ತಿಳುವಳಿಕೆ ಪತ್ರ ಕೊಡಬೇಕು. ನನಗೆ ತಿಳಿದಿರೋದು ಇಲ್ಲ ಅಂದ್ರೆ ನಾನು ಬಿಡಿ.
ತಿಳುವಳಿಕೆ ಅಂದ್ರೆ ಅವ್ರಿಗೆ ಬುದ್ಧಿ ಹೇಳುವಂಥದ್ದು.
ಏನೇ ಮೇಡಮ್ ನಿಮ್ಮ ಮಾಡ್ತಾರೆ?
ಇದು ಜ್ಞಾಪನ ಅಂದ್ರೆ ಒಂದು ಮೆಮೊ, ವಿಚಾರವನ್ನ ತಿಳಿಸೋಂಗಿರೋದು.
ಹೌದು ಮೇಡಮ್, ನೀವು ಏನು ನಿಮ್ಮ ಮೇಲೆ ಏನು ದೂರು ಬಂದಿದೆ ಅವರ ಅರ್ಜಿ ಪ್ಲಸ್ ನಿಮ್ಮ ವಿಚಾರನ ಬರೆದು ಎರಡು ಫಿಲ್ ಮಾಡಿ ಅವ್ರ ನಿಮಗೆ ಮೊದಲು ತಿಳಿಸ್ಬೇಕು. ನೀವು ನಿನ್ನೆ ಸಂಜೆ ಕೊಟ್ಬಿಟ್ಟು ನಾಳೆ ಹಾಜರಿ ಆಗ್ಬೇಕಂದ್ರೆ ಇವ್ರು ಹಾಜರಿ ಆಗಬೇಕು. ನಿಮ್ಮ ಉದ್ದೇಶ ಪರೋಕ್ಷವಾಗಿ ನಿಮ್ಮ ಅಧಿಕಾರಿಗೆ ಸಹಕಾರ ಮಾಡ್ಕೊಂಡು ಕಾಣ್ತಾ ಇದೆ. ಯಾಕಂದ್ರೆ ನೀವು ನೇರವಾಗಿ ನಿನ್ನೆ ಇದನ್ನ ಕೊಟ್ಟಿದ್ದೀರಿ ಮೇಡಮ್. ಈಗ 1.5 ವರ್ಷದ ಮುಂಚೆ ಬರೆದಿರೋ ಅರ್ಜಿ ಅಂತ ನಿಮ್ಗೆ ಗೊತ್ತಿದೆ. ನೀವು ಇವ್ರ ಕೈ ಕೊಟ್ಟಿರೋದು ಮೊನ್ನೆ. ಇವ್ರು ಹಾಜರಾಗಕ್ಕೆ ಎಷ್ಟು ದಿನ ಟೈಮ್ ಕೊಟ್ಟಿದ್ದೀರಿ ನೀವು?
ನಾನು
ಇವತ್ತು ನಿಮ್ಮ HM duty ಇದ್ದಾರಾ? ತಿಳ್ಕೊಂಡಿದ್ದೀರಾ? ಇವತ್ತು ಡ್ಯೂಟಿ ಇದ್ದಾರಾ? ಇವತ್ತು ನಿಮ್ಮ HM ಕಾರ್ಯನಿರತ ಇದ್ದಾರಾ?
ನಾನು ಇಂಟಿಮೇಷನ್ ಮಾಡಿಲ್ಲ CL ಹಾಕಿದ್ದೀನಿ ಅಂತ, ನಮ್ಗೆ ಗೊತ್ತಿಲ್ಲ.
ಕಾರ್ಯದಲ್ಲಿದ್ದಾರಾ? ಬಂದಿರೋದು ಅವ್ರ ಆಪಾದನೆ ಮೇಡಮ್.
ಅಲ್ಲಲ್ಲ, ಹೌದು, ಈಗ
ಇವತ್ತು ಎಲ್ಲಿದ್ದಾರೆ ಅಂತ ತಿಳ್ಕೋಬೇಕು. ಅವರನ್ನ ಪರೋಕ್ಷವಾಗಿ ರಜಾ ಮಾಡಿಸಿ.
ಒಂದ್ ನಿಮಿಷ, ಒಂದ್ ನಿಮಿಷ.
ಒಂದ್ ನಿಮಿಷ, ಒಂದ್ ನಿಮಿಷ ಇರಪ್ಪ
ನಿಮಗೆ ಅವ್ರು CL ಹಾಕಿರೋದು ನಿಮ್ ಗಮನಕ್ಕಿಲ್ವಾ?
ಇಲ್ಲ ಇಲ್ಲ, ನಮ್ಗೆ CL ಹಾಕಿದ್ರೆ ನಮ್ಗೆ ಗಮನಕ್ಕೆ ಬಂದಿಲ್ಲ.
ಮೇಡಮ್. ಅವ್ರ ಮೇಲೆ ಅಪರಾಧ ಇದೆ, ಅಪವಾದನೆ ಇದೆ ಅಂದಾಗ ನೀವು ತಿಳ್ಕೋಬೇಕಲ್ಲ.
ನಾವು ಯಥಾ ಪ್ರಕಾರ ಡ್ಯೂಟಿಲಿ ಇರ್ತಾರೆ ಅನ್ನೋದನ್ನ ಕೊಟ್ಟಿದ್ದೀವಿ ನಾವು.
ಹೌದು ಮೇಡಮ್, ಶನಿವಾರ ಇವ್ರ ಕೈ ಕೊಟ್ಟು ಸೋಮವಾರ ಹಾಜರಿ ಆಗಬೇಕು, ನಿಮ್ಮ ಸ್ಟೇಟ್ಮೆಂಟ್ ಬೇಕು. ಆದ್ರೆ ಹತ್ತಾರು ಅರ್ಜಿಗಳು ಕೊಟ್ಟು ಗ್ರಾಮಸ್ಥರು ಕೂಡ ಅವ್ರ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿ ಸಿಬ್ಬಂದಿಗಳು ಕೂಡ ಹೇಳಿದ್ರು ನೀವು ಅವರನ್ನ ಒಂದೇ ಒಂದು ಲಿಖಿತ ರೂಪದಲ್ಲಿ ಅವ್ರದ್ದು ಹೇಳಿಕೆ ಇಲ್ಲಿ ತನಕ ತಗೊಂಡಿದ್ದು ನೀವು ಹೇಳ್ತಿಲ್ಲ.
ಅವ್ರಿಗೆ ಎಷ್ಟು ನೋಟಿಸ್ ಕೊಟ್ಟಿದ್ದೀರಾ ಮೇಡಮ್ ಹಾಗಾದ್ರೆ?
ತಗೊಂಡಿದ್ದೀನಿ, ಯಾಕೆ ತಗೊಂಡಿಲ್ಲ?
ಎಲ್ಲಿ ತಗೊಂಡಿದ್ದೀರಿ
ತೋರಿಸಿ ಮೇಡಮ್.
ಬೇರೆ ವಿಚಾರಕ್ಕೆ ನಾನು ನೋಟಿಸ್ ಕೊಟ್ಟಿದ್ದೀನಿ, ನೋಟಿಸ್ ಕೊಟ್ಟು ಉತ್ತರ ಕೊಟ್ಟಿದ್ದಾರೆ.
ನೀವು? ಬರೀ ಬಾಯಿ ಮಾತಲ್ಲೇ ಹೇಳ್ಕೊಂಡು ಹೋದ್ರೆ ನನಗೆ ಕೊಡಬೇಡಿ, ನನಗೆ ಕೊಡಬೇಡಿ, ಮಾಧ್ಯಮದ ಮುಂದೆ ತೋರಿಸ್ಕೊಡಿ.
ಆಯ್ತು ಆಯ್ತು, ಅವ್ರಿಗೆ ಕರ್ಕೊಂಡೋಗಿ ನಾನು ತೋರಿಸ್ತೀನಿ.
ಕರ್ಕೊಂಡೋಗಿ ತೋರ್ಸೋದಲ್ಲ, ಪಬ್ಲಿಕ್
ಇಲ್ಲೇ ಇಲ್ಲೇ
ಯಾಕೆಂದ್ರೆ ಒಬ್ರಿಗೆ ಇದು
ಊರ್ ಮೇಲೆ ಪಬ್ಲಿಕ್ ಮೇಡಮ್ ನೀವು.
ಬೇಡ.
ಒಬ್ರಿಗೆ ನೋಟಿಸ್ ಕೊಡೋದು ಇದು ಒಂದು ಪರ್ಸನಲ್ ಮ್ಯಾಟ್ರ್ ಆಗಿರುತ್ತೆ.
ಹೌದು
ಹಾಗಾಗಿ ನಾವು ಪಬ್ಲಿಕ್ಸ್ ಮುಂದೆ ಅದನ್ನ
ಅಲ್ಲ ಮೇಡಮ್, ಇವ್ರು ಕೊಟ್ಟಿದ್ದು ಪಬ್ಲಿಕ್ ಅಲ್ಲಿ ಹೇಳಿದ್ರಲ್ಲ ಮೇಡಮ್, ಇವ್ರು ಕೊಟ್ಟಿದ್ದ ಪಬ್ಲಿಕ್ ಅಲ್ಲಿ ಹೇಳ್ತಾರೆ, ಅವ್ರು ಪಬ್ಲಿಕ್ ಅಲ್ಲಿ ಹೇಳಲ್ಲ ಅಂದ್ರೆ
ಸರಿ, ಒಂದ್ ಕೆಲಸ
ನಾವು ಪಬ್ಲಿಕ್ ಅಲ್ಲಿ ಕೊಟ್ಟಿಲ್ಲ,
ಹೇಗಾಗುತ್ತೆ?
ಆಯ್ತು, ಒಂದು ಕೆಲಸ ಮಾಡಿ. ಆಯ್ತು, ಒಂದು ನಿಮಿಷ ರೀ. ನೀವು ಮಾಧ್ಯಮದವ್ರಿಗೂ ಕೊಡೋದು ಬೇಡ, ಯಾರಿಗೂ ಕೊಡೋದು ಬೇಡ. ನೀವು ಇವ್ರಿಗೆ ಕೊಟ್ಟಂಗೆ
ಮೇಡಮ್, ಸರ್ಕಾರಿ ಶಾಲೆ ಮೇಡಮ್, ಪಬ್ಲಿಕ್ ತೋರಿಸ್ತೆ, ಮತ್ತೆ ಯಾರಿಗೆ ತೋರಿಸ್ತೀರಾ? ಪ್ರೈವೇಟ್ ಸ್ಕೂಲ್ ಅದು ಅಲ್ವಲ್ಲ?
ಅಲ್ಲಲ್ಲ, ಪ್ರೈವೇಟ್ ಅಂತ ಬರಲ್ಲ, ನೌಕರರು
ಒಂದ್ ನಿಮಿಷ ಮೇಡಮ್, ಅವರಿಗೆ ನೋಟಿಸ್ ಕೊಟ್ಟಿದ್ದೀನಿ ಅಂದ್ರಲ್ಲ, ಅವರಿಗೆ ನೋಟಿಸ್ ಕೊಟ್ಟಿದ್ರೆ ಅದ್ರದ್ದು ಹಿಂಬರಹನ ಪಿರ ಇದಾರೆ ಯಾರಿದಾರೆ ಅವ್ರಿಗೊಂದು ಕಳಿಸ್ಬೇಕಲ್ಲ. ಇದ್ರಲ್ಲಿ ಮೇಡಮ್ ಅವ್ರಿಗೆ ಕಳಿಸಿದಿಲ್ಲ.
ನೀವೇ ಬಂದು ತಗೊಂಡೋಗಿದ್ದೀರಾ ಚಂದ್ರ
ಅದು ನೀವು ಅಧಿಕೃತವಾಗಿ ಕೊಟ್ಟಿಲ್ಲ.
ಬಾಯಲ್ಲಿ ಹೇಳ್ಬೇಡಿ ಮೇಡಮ್, ಅಫಿಷಿಯಲ್
ಅಧಿಕೃತವಾಗಿ ಕೊಟ್ಟಿಲ್ಲ ನೀವು. ನೀವು ಇನ್ಸಿಲ್ ಮಾಡ್ಕೊಟ್ಟಿಲ್ಲ.
ಹೇಳಿ ನೀವು ಬಾಯಲ್ಲಿ ಹೇಳ್ಬೇಡಿ, ಬಾಯಲ್ಲಿ ಕೇಳಕ್ ಬಂದಿಲ್ಲ. ಲೆಟರ್ ಅವ್ರು ತಗೊಂಡೋಗಿದ್ದಾರೆ ಅಂದ್ರೆ ಅವ್ರದ್ದು ಅಟ್ಯಾಚ್ಮೆಂಟ್ ಸಿಗ್ನೇಚರ್ ತಗೋಬೇಕು ನೀವು.
ಖಂಡಿತ.
ಮೇಡಮ್, ಟೋಟಲಿ ಸರ್ಕಾರಿ ಶಾಲೆ ಈಗಾಗಲೇ ಹೋಗ್ತಾ ಇದೆ, ಅದಕ್ಕೆ ನೀವು ಕೋಆಪರೇಟ್ ಮಾಡ್ತಿದ್ದೀರಾ ಒಡ್ರಾಸಿ ಅಲ್ವಾ?
ಹೇಳ್ತೀನಿ ಕೇಳಿ, ಅವ್ರಿಗೆ ಬೇಕು ಅಂದ್ರೆ ಒಂದು ರೈಟಿಂಗ್ ಅಲ್ಲಿ ಕೊಟ್ಟು ತಗೊಳ್ಳಿ.
ಶಾಲೆ ಅಭಿವೃದ್ಧಿ ಆಗೋದು
ಅವ್ರಿಗೆ ಬೇಕು ಅಂದ್ರೆ ರೈಟಿಂಗ್ ಅಲ್ಲಿ ಕೊಟ್ಟು ತಗೊಳ್ಳಿ, ಖಂಡಿತ ಕೊಡ್ತೀನಿ.
ಮೇಡಮ್, HM ಮೇಲೆ ಒಂದಲ್ಲ ಕಂಪ್ಲೇಂಟ್, ನಾನು ಒಂದು
ಈಗ ಮುಂದೆ ಏನು ಅವರು ಮಾಹಿತಿ ಕೇಳಿದರೆ ನಾವು ಇಷ್ಟೇ ದೂರ ಬಂದಿರೋ ವಿಚಾರವಾಗಿ ಒಂದು ಮಾತಾಡೋಕೆ ಇಷ್ಟಪಡೋದೇನು ಅಂದ್ರೆ, ಆ ದೂರ ಬಂದಿರೋದನ್ನ ಈಗ ಸಮನ್ವಯಗೊಳಿಸಿ ರಿಪೋರ್ಟ್ನ ಹಾಕ್ಬಿಟ್ಟು ಫಾರ್ಮಲ್ ಆಗಿ ಕೈ ಬಿಡ.
ಮೇಡಮ್, ಈಗ ಮೇಡಮ್, ನನಗೆ ನ್ಯಾಯ ಸಿಕ್ಕಿಲ್ಲ ಅಂತೇಳಿ ಚಂದ್ರ ಒಡೆಯರು ಇಲ್ಲಿ ಧರಣಿ ಕೂತಿದ್ದಾರೆ ನಿಮ್ಮ ಆಫೀಸ್ ಮುಂದೆ. ಈಗ ಎಷ್ಟೊತ್ತು ಮಾತಾಡಿದ್ರು ಇಷ್ಟೇ ಹೇಳೋದು, ನೀವು ಅದೇ ಉತ್ತರ ಹೇಳೋದು. ಈಗ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಿಮ್ಮ ತೀರ್ಮಾನ ಏನು?
ಅದೇ ಸರ್, ಈಗ ನಾವು ಏನು ಕಾವೇರಿ ಭವನ ಮತ್ತು ನಮ್ಮ ಮಹಿಳಾ ಆಯೋಗ ಅಂತ ಏನು ಅಲ್ಲಿಂದ ಲೆಟರ್ ಬಂದಿದೆ, ಅದು ಬಂದ ನಂತರದಲ್ಲಿ ಇದರ ಒಂದು ಆಧರಿಸಿ DDP ಅವರು ನನಗೇನು ಲೆಟರ್ ಕಳಿಸಿದ್ದಾರೆ, ಇದ್ರ ಸಂಬಂಧ ಒಂದು ಫಾರ್ಮಲ್ ಆಗಿ ವಿಚಾರಣೆ ಮಾಡಬೇಕಾಗಿದೆ. ವಿಚಾರಣೆ ಮಾಡಿ ವರದಿಯನ್ನು ಸಲ್ಲಿಸುವಂಥ ಕೆಲಸ ನಂದು ಅಷ್ಟೇ.
ಓಕೆ ಓಕೆ, ವರದಿ ಸಲ್ಲಿಸ್ತೀರಿ, ಓಕೆ. ಈಗ HM ಬಗ್ಗೆ ಇಷ್ಟು 1.5 ವರ್ಷದಿಂದನೂ ಆಪಾದನೆ ಬಂದಿದೆ. ಎಲ್ಲ ಪತ್ರಿಕೆಗಳಲ್ಲಿ, ಸುದ್ದಿವಾಹಿನಿಯಲ್ಲೂ ಅವ್ರ ಬಗ್ಗೆ ಏನೇನು ಬೇಕು ಎಲ್ಲದೂ ಬರೆದಿದ್ದೀವಿ. ಅದು ಯಾವುದೂ ನೀವು ಏನು ಅವ್ರ ಬಗ್ಗೆ ಕ್ರಮ ತಗೊಂಡಿಲ್ಲ. ಈಗ ಮುಂದೆ HM ಬಗ್ಗೆ ತೀರ್ಮಾನ ತಗೊಂಡ್ತೀರೋ ಅಥವಾ ಅವರು ಮುಂದುವರಿಸ್ಬೇಕು ಅಂತ ಇರ್ತಕ್ಕಂಥ ಕಾರ್ಯಕ್ರಮಗಳನ್ನು ಅವರು ಶುರು ಮಾಡ್ಬೋದಾ?
ಇಲ್ಲ ಸರ್, ನಾವು ಈಗ ಈ ಮಟ್ಟಕ್ಕೆ ಆದಮೇಲೆ ನಾವು ಹಿಂದೆ ಏನು ಕಳಿಸಿದ್ನೋ, ಯಾಕೆಂದರೆ ಹಿಂದೆ ಕಳಿಸಿದಂಥ ಸಂದರ್ಭದಲ್ಲಿ ಈಗಿದ್ದಂಥ ಉಪನಿರ್ದೇಶಕರು ಇರಲಿಲ್ಲ ಅವಾಗ. ಸೊ ಈಗ ಹೊಸದಾಗಿ ಬಂದಂಥ ಉಪನಿರ್ದೇಶಕರು ಅವರಿಗೆ ನಾನು ಮತ್ತೊಮ್ಮೆ ಇದೇ ಲೆಟರ್ಗಳನ್ನು ಶಿಫಾರಸು ಮಾಡಿ ಕಳಿಸ್ತೀನಿ.
ಈಗ ಸೋಮವಾರದಿಂದ ಏನೋ ಬಂದ್ ಮಾಡಿಸ್ತೀವಿ ಅಂತ ಹೇಳ್ತೀರ ಊರಿನವರು, ಅದಕ್ಕೆ ತಾವು ಯಾವ ಟೈಪ್ ಇದು ಮಾಡ್ತೀರಾ?
ಬೇಡ, ಈ ಬಂದ್ ಮಾಡೋದು ಬೇಡ. ಮಕ್ಕಳಿಗೆ ಒಂದು ಶೈಕ್ಷಣಿಕ ಹಿತದೃಷ್ಟಿಯಿಂದ ಮಕ್ಕಳಿಗೆ
1.5 ವರ್ಷದಿಂದ ನಾವು ದೂರು ಕೊಡ್ತಾನೆ ಇದ್ದೀವಿ, ಅದಕ್ಕೆ ಯಾವುದೇ ಒಂದು ರೆಸ್ಪಾನ್ಸ್ ಇಲ್ಲ. ಇದರಲ್ಲಿ ನಮಗೆ ನ್ಯಾಯ ಸಿಗ್ಲಿಲ್ಲ ಅಂತ ಹೇಳಿದ್ರೆ ನಾವು ಸೋಮವಾರದಿಂದ ಸ್ಕೂಲ್ ಬಂದ್ ಮಾಡಿಸೋದು ಗ್ಯಾರಂಟಿ. ನಾವು ನಮ್ಮ ಇಲ್ಲ,
ಬಂದ್ ಮಾಡಿಸೋದು ಬೇಡ. ನಾನು ಇವತ್ತು ಏನು
ನಮ್ಮ ಮಕ್ಕಳನ್ನ ನಾವು ಸ್ಕೂಲ್ಗೆ ಕಳ್ಸಲ್ಲ.
ನಾನು ಶಿಫಾರಸು ಒಂದು ಮನವಿ ಕೊಡಿ.
ಅಲ್ಲ, ಸೋಮವಾರದಿಂದ
ನಮಗೆ ಒಂದು HM ಬೇಡ ಇಲ್ಲ ಅಂತ ಹೇಳಿದ್ರೆ ನಾವು ಸ್ಕೂಲಿಗೆ ಕಳ್ಸಲ್ಲ.
ನಾವು ಇನ್ನು ಎಷ್ಟು ಸರಿ ಅಂತ ಮನವಿ
ನಮಗೆ ಇನ್ನು ಮನವಿ ಕೊಡಕ್ಕೆ ಅವಾಗ ಅವಾಗ ಬಂದು ಹೇಳಕ್ಕೆ ನಮಗೆ ಟೈಮ್ ಇಲ್ಲ.
ಈಗ
ನಂದು ಮುಬೀನ.
ಈಗ ಮೇಡಮ್
ಹೇಳಿದ್ರಿ ಸೋಮವಾರದಿಂದ ಕಾಲಿಡೋದು ಬೇಡ ಅಂತ, ಅದಕ್ಕೊಂದು ಸ್ವಲ್ಪ ಅವಕಾಶ ಬೇಕು. ಈಗ ಇವತ್ತಂದ್ರೆ ಇವತ್ತಿಂದಲೇ
ಒಂದೂವರೆ ವರ್ಷದಿಂದ ಅವಕಾಶ ಕೊಡ್ತಾನೆ ಇದೀವಲ್ಲ ಮೇಡಮ್, ಇನ್ನೂ ಏನು ಅವಕಾಶ ಕೊಡೋದು?
ಅಧಿಕಾರದಿಂದ ತೆಗೆದುಹಾಕುವಂಥದ್ದು ಅಧಿಕಾರ ನನಗೂ ಇಲ್ಲ. ಆಯ್ತಾ?
ಅಲ್ಲಲ್ಲ, ಒಂದ್ ನಿಮಿಷ ತಡೀರಿ.
ನಮ್ಮ ಸ್ಕೂಲಿಗೆ ಇನ್ನು HM ಬಂದ್ರೆ ನಾವು ಮಕ್ಕಳನ್ನ ಕಳ್ಸಲ್ಲ ಸ್ಕೂಲಿಗೆ.
ಇವರು ಗ್ರಾಮ ಪಂಚಾಯತಿ ಮೆಂಬರ್ಗಳು ಮಾತಾಡ್ತಾ ಇರೋದು.
ನಮ್ಮ ನಾಡಿಗೆ ಬರುತ್ತೆ ಸ್ಕೂಲು ಅಂತ ಮೇಡಮ್ ಬೇಡ ನಮ್ಗೆ.
ಆಯ್ತು, ಒಂದು ಅರ್ಜಿ ಕೊಡಿ, ಎಲ್ಲ ಒಂಚೂರು ಕೊಡಿ.
ನಾವೆಲ್ಲ ಗ್ರಾಮಸ್ಥರು ಗ್ರಾಮ ಪಂಚಾಯತ್ ಎಲ್ಲ ಸೈನ್ ಮಾಡ್ತೀವಿ.
ಇವತ್ತೇ forward
ದಯವಿಟ್ಟು ಕಿತ್ ಬಿಸಾಡಿ ಒಳ್ಳೆ ಒಳ್ಳೆ
ಆಯ್ತು, ನಾನು ನೋಡಿ,
ಕೊಡಿ. ಏನಕ್ಕೆ ಅರ್ಜಿ ಕೊಡ್ತಾ ಇದ್ದೀವಿ, ಅರ್ಜಿ ಸುಮ್ನೆ ಹಿಂದೆ
ಮೇಡಮ್, ಈಗ ಅಲ್ಲ, ಒಂದು ನಿಮಿಷ. ಇಲ್ಲಿ ಒಬ್ರು ಏನು ಚಂದ್ರು ಅಂತ ಒಬ್ರು ಕೂತಿದ್ದಾರೆ, ಅವ್ರು ಮಾತ್ರ ಕೂತಿಲ್ಲ. ಇಲ್ಲಿ ಮೂರ್ ಜನ ಏನು ಗ್ರಾಮ ಪಂಚಾಯತ್ ಮೆಂಬರು ಇದ್ದಾರೆ, HMC member ಇದ್ದಾರೆ. ಅದೇ ರೀತಿ ನಾವು ನಮ್ಮ ಮಕ್ಕಳು ಯಾರು ಓದ್ತಾ ಇಲ್ಲ, ಅದು ಕೂಡ ನಾವು ಊರವರಾಗಿ ಕೂಡ ಬಂದಿರೋದು. ಏನಿದ್ರೆ ಸಮಸ್ಯೆ ಆದಷ್ಟು ಬೇಗ ಮುಗಿಸಿ. ಯಾಕಂದ್ರೆ ನಾವು ಓದಿದ್ರೆ ಸ್ಕೂಲು ಯಾವುದೋ ಒಂದು ವಿಷಯಕ್ಕೋಸ್ಕರ ಸ್ಕೂಲ್ ಬಂದ್ ಆಗ್ಬಾರ್ದು. ಹಾಗಾಗಿ ಆದಷ್ಟು ಬೇಗ ಇದನ್ನ ಸಮಸ್ಯೆ ಬಗೆಹರಿಸಬೇಕು.
ಶಾಲೆ ಒಳ್ಳೆ ತರದಲ್ಲಿ ಅಭಿವೃದ್ಧಿಯಲ್ಲಿ ಇದೆ ಈಗ. ಅದನ್ನ ಅದು ಅದು ಕಣ್ಣು
ಆ HM ಇಂದಾನೆ ನಮ್ಮ ಸ್ಕೂಲ್ ಹಾಳಾಗ್ತಾ ಇದೆ.
ನನಗೆ ಅಭಿವೃದ್ಧಿಯಲ್ಲಿ ಇರೋದು ಅದರ ಒಂದು ನೇತೃತ್ವ ಮುಖಂಡತ್ವ ವಹಿಸ್ಕೊಂಡು ಕೆಲಸ ಮಾಡ್ತಿರೋದು ನಾನು ಗಮನಿಸಿದ್ದೀನಿ. ಅದ್ರ ಬಗ್ಗೆ ನನ್ನ ಗೌರವನೂ ಇದೆ, ಹೆಮ್ಮೆನೂ ಇದೆ. ಸೊ ಅವರು ಅದನ್ನು ಉಳಿಸ್ಕೊಳ್ಳೋ ಯೋಗ್ಯತೆ HM ಇಲ್ಲ ಅಂದ್ರೆ ಅವ್ರ ಕರ್ಮ ಅನುಭವಿಸ್ಕೊಳ್ಳಿ. ನಾವ್ ಇನ್ನೇನು ಮಾಡೋಕ್ಕಾಗಲ್ಲ. ನೀವೆಲ್ಲ ಅಲ್ಲಲ್ಲ, ನಮ್ಗೆ ಏನ್ ಗೊತ್ತಾ, ಒಂದು ನನಗೆ ಇಷ್ಟು ಜನ ಸೇರಿ ಒಂದು ಕೊಡಿ. ನನ್ನ ಮನವಿನ ಇವತ್ತೇನೆ ಇದು ತುರ್ತು ಅಂತ ನನ್ನ ಪರಿಗಣಿಸಿ ಈಗ ಮತ್ತೊಂದು ಕಾಪಿ ಹಿಂದೆ ಏನು ಹಾಕಿದ್ದೀನೋ ಅಷ್ಟು ಕಾಪಿನ ನಾನು ಹಾಕ್ಬಿಟ್ಟು ಶಿಫಾರಸು ಮಾಡ್ತೀನಿ.
ಈಗ ನೋಡಿ ಮೇಡಮ್, ಅವರು ಮನವಿ ಕೊಡೋದಕ್ಕೆ ಒಂದು ಕಂಡೀಷನ್ ಮಾಡ್ತಾ ಇದ್ದಾರೆ. ನಾವು ಇವತ್ತು ನೀವು ಏಕಾಏಕಿ ಅಂದ್ರಿ, ಏಕಾಏಕಿ ಅಲ್ಲ, ಸೋಮವಾರ ಬೆಳಿಗ್ಗೆ 10 ಗಂಟೆ ಒಳಗೆ ಅವ್ರು ಏನು ಹೇಳಿದ್ದಾರೆ, HM ಸ್ಕೂಲಿಗೆ ಬರಬಾರ್ದು. ಇವರು ಕೊಡ್ತಾರೆ ಲೆಟ್ರನ್ನ. ಸೋಮವಾರ 10 ಗಂಟೆ ತನಕ ಅವರು ಕಾಯ್ತಾರೆ. ಸೋಮವಾರ 10 ಗಂಟೆಗೆ HM ಬಂದರೆ ಸ್ಕೂಲನ್ನೇ ಬಂದ್ ಮಾಡಿಸ್ತೀವಿ ಅಂತ ಇದೆ. ನೀವು ಮಾನವೀಯತೆ ದೃಷ್ಟಿಯಿಂದ ಈ ಸಮಸ್ಯೆ ಬಗೆಹರಿಯುವಂತೇಳಿ ನಿಮಗೂ ಮನಸ್ಸಿದ್ರೆ ನೀವು ಸೋಮವಾರ 9:30 ಗಂಟೆ ಒಳಗೆ ಅಲ್ಲಿಗೆ ಉತ್ತರನ ಹೇಳು. HM ಅಲ್ಲಿಗೆ ಬರಬಾರ್ದು ಅನ್ನೋದು ಅವರ ಉದ್ದೇಶ. ಅವ್ರು ಬಂದ್ರೆ ಚಾಲನೆ ಮುಚ್ಚಿರ್ತದೆ, ಅವ್ರನ್ನ ಒಳಗೆ ಹೋಗಿ ಬಿಡಲ್ಲ ಅಂತಿದ್ದಾರೆ. ಏನ್ ಹೇಳ್ತೀರಿ?
ನಾನು ಇವತ್ತು ಈಗ ನೀವೆಲ್ಲ ಇವತ್ತು ಮನವಿ ಕೊಡ್ತಾ ಇದ್ದೀರಾ. ಈ ಹಿಂದೆ ಕೊಟ್ಟಂತ ಮನವಿಯನ್ನು ನಾನು ಪರಿಗಣಿಸಿ ನಾನು ಈ ಕೂಡಲೇ ಇವತ್ತೇ ನಾನು ಅದನ್ನ ಕ್ರಮ ಕೈಗೊಂಡು ಶಿಫಾರಸು ಮಾಡ್ತೀನಿ ಸರ್. ಯಾಕೆಂದ್ರೆ DDI ಅವರ ಕಂಟ್ರೋಲಿಂಗ್ ಅಂತ ಅಂದಾಗ ನಾನು ನೇರ ನೇರ
ನೀವಿಲ್ಲ ಮೇಡಮ್, ಈಗ ಲೆಟರ್ ಬರಬೇಕಾಗಿಲ್ಲ, ಫ್ಯಾಕ್ಸ್ ಇದೆ, ನಿಮ್ಮ ಕಂಪ್ಯೂಟರ್ ಇದೆ, ಎಲ್ಲ ಫೋನ್ ಇದೆ.
ಹ್ಯಾಂಡೇ ಕೊಟ್ಟು ಕಳಿಸ್ತೀನಿ.
ಅಲ್ಲ, ವಿತಿನ್ ಸೆಕೆಂಡ್ ನೀವು ಅವ್ರಿಗೆ ತಲುಪಿಸ್ಬೋದು.
ಒಂದ್ ನಿಮಿಷ ತಡೀರಿ. ಒಂದೂವರೆ ವರ್ಷದಿಂದ ಇಲ್ಲಿಲ್ಲ ಡೇಟ್ಗಳು. ಒಂದೂವರೆ ವರ್ಷದಿಂದ ನಾನು ಕೊಡ್ತಾ ಇದ್ವಿ. ಇವರು ಅದ್ರ ಬಗ್ಗೆ ಕ್ರಮ ಜರುಗಿಸಿ ಅಂತ DD ಬರಿತಾನೆ ಇದೆ. ಅವರು ಅದನ್ನ ಅವರ ಎಲ್ಲಿ ಕಡತಗಳು
ಬಿಸಾಕ್ತಾನೆ
ಇವತ್ತು ನಡೆಯುತ್ತೆ. ನನಗೆ ಅದು ಬೇಡ, ಜಾಗತಿಕ ಎದುರು ಎದ್ದೋಗೋದ್ರೊಳಗೆ ನನ್ನ ಶಾಲೆ ಅಭಿವೃದ್ಧಿಗೋಸ್ಕರ, ಆರಾಮ ಶಾಲೆ ಅಭಿವೃದ್ಧಿಗೋಸ್ಕರ, ಮಕ್ಕಳ ಭವಿಷ್ಯಕ್ಕೋಸ್ಕರ ನನಗೆ ತೀರ್ಮಾನ ಮಾಡಬೇಕು. DP ಅವ್ರಿಗೆ ಬೇಕಾದ್ರೆ ಮಾಹಿತಿ ಕೊಟ್ಟು ಕರೆಸ್ಕೊಳ್ಳಿ. ಇಲ್ಲ ಸೋಮವಾರ ಬೇಕಾದ್ರೆ ನಾನು ಒಂದರ ನೀರು ಕುಡಿಯಲ್ಲ, ನಾನು ನೀರು ಕುಡಿತೀನಿ. ನಾನು ಹೇಳಲ್ಲ.
ಮೇಡಮ್, ಈಗ ಸರ್ಕಾರಿ ಶಾಲೆ ಆದ್ರಿಂದ ಅವ್ರ ಆಗ್ರಹ ಏನಾಗಿದೆ, ಈಗ ಸೋಮವಾರ ಬಂದ್ರೆ ಸರ್ಕಾರಿ ಶಾಲೆ ಇದ್ ಮಾಡ್ತೀವಿ, close ಮಾಡ್ತೀವಿ ಅಂತ ಹೇಳ್ತಾರೆ. ಆದ್ರಿಂದ ನಿಮ್ಮ ಪ್ರೋಸೆಸ್ ಸುಮಾರು ದಿನ ಆಗುತ್ತೆ. ಇನ್ನು ಸೋಮವಾರ ನೀವು ಅವ್ರಿಗೆ ಶಿಫಾರಸು ಬರೆದವರು DD ನಿಮಗೆ ಇಷ್ಟು ಒಂದೂವರೆ ವರ್ಷ ಆಗದಲ್ಲಿ ಇರೋದು ಸೋಮವಾರ ಆಗಲ್ಲ. ಆದ್ರೆ ನಾನು ಹೇಳಿರೋದು ನಿಮಗೆ ಏನು ಸಾಲಕ್ಕೆ ಆಗಲ್ಲವರೆಗೂ ಅವ್ರನ್ನ ರಜೆ ಕಳಿಸಿ.
ಆಯ್ತು.
ಕಳಿಸು ನೀವು ಸೋಮವಾರ ಓಪನ್ ಮಾಡಿ ಮಕ್ಕಳ ವಿದ್ಯಾಭ್ಯಾಸ ನೀವು ಮಾಡ್ಕೊಡಿ. ಒಂದು ನೀವು ಹೇಳಿ ಅದಕ್ಕೆ ಅವರಿಗೆ ಇದು ಮಾಡ್ತೀವಿ ಅಂತ ಹೇಳಿ.
ಇದು ಮಾಡಿ.
ಏನಾದರೂ
ಒಂದಿಷ್ಟು ಟೈಮ್ ಅಂತ ಕೊಡಿ, ಅಷ್ಟ್ರೊಳಗೆ ಅವರೆಲ್ಲ ವ್ಯವಸ್ಥೆ ಮಾಡ್ತಾರೆ. ಮಾಡಿಲ್ಲ ಅಂದ್ರೆ ನೀವು ಮುಂದುವರಿಸಿ.
ಅಲ್ಲಿ ಏನಾಗಿದೆ ಗೊತ್ತಾ ಸರ್?
ಅದಕ್ಕೆ ಅಷ್ಟುವರೆಗೂ ರಜೆ ಇದು ಮಾಡಲಿ.
ಖಂಡಿತ. ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಒಂಚೂರು ಮಾತಾಡ್ತೀನಿ ನೋಡಿ. ಅಲ್ಲಿ SDMC ಅವರು ಪೂರ್ತಿ HM ಅವರು ಸಹಕಾರ ಮಾಡಲ್ಲ, ನಿಯಮ ಸ್ವಲ್ಪ ಬಂದಿದೆ. ಟೀಚರ್ಸ್ ನಾವು ಪಾಠ ಮಾಡಲ್ಲ ಮಟ್ಟಕ್ಕೆ ಬಂದಿದ್ದಾರೆ. ಆ ಬಂದ್ರೆ ಹಾಳಾಗದು.
ಶಿಕ್ಷಕರ
HM ಅವರು ದೌರ್ಜನ್ಯ ಮಾಡೋದಕ್ಕೆ ಈ ರೀತಿ ನನ್ನನ್ನೇ ಬ್ಲಾಕ್ ಇಲ್ಲ ದಾಖಲಾತಿ ನಕಲು ಬೇಕು ಅಂತ ಬರ್ತಾರೆ. ಇವ್ರು ಏರೋದ್ರಲ್ಲಿ ಮಾತಾಡಿ ಅವ್ರ ಮೇಲೆ, ನನ್ನ ಗ್ರಾಮದವ್ರ ಮೇಲೆ ಬೇರೆ ರೀತಿ ದೂರು ಕೊಡಲ್ಲ ಅನ್ನೋದು ಏನ್ ಗ್ಯಾರಂಟಿ? ಏನ್ ಗ್ಯಾರಂಟಿ? ಈಗ ಇಷ್ಟ ಆಯ್ತು. ನಾಳೆ ನಾನು ಅಧ್ಯಕ್ಷ, ನಾನು ಯಾವ್ದೋ ಹೋಗಿರ್ತೆ, ಯಾವ್ದೋ ನಾಳೆ ಲೈಂಗಿಕ
ಟೀಚಿಂಗ್ ಸ್ಟಾಫ್.
ಸಮೀಕ್ಷೆ ಅದಕ್ಕೆ ಹೋಗ್ಬಿಟ್ಟು ಬರ್ತ್ ಸರ್ಟಿಫಿಕೇಟ್ ಎಲ್ಲ
ಮೇಡಮ್ ಟೀಚರ್
ಅರ್ಥ ಮಾಡ್ಕೊಳ್ಳಿ.
ಆರೋಪ ಇದೆ.
ನಮಗೆ
ಪರ್ಯಾಯ
ಅಲ್ಲಲ್ಲ, ಆಗೋ ತನಕ.
ಕೇಳಕ್ ಮುಂಚೆನೆ ಎಲ್ಲಾ ಮಾಹಿತಿ ಇದೆ. ಜಾತಿ ಗಣತಿಗೆ ಹೋಗಿರೋ ವಿಚಾರ ಅಲ್ಲೇನ್ ತಪ್ಪು ಮಾಡಿದ್ದಾರೆ, ಅದು ಅಲ್ಲಿಗೆ ಹೋಗಿದೆ ಬಿಡಿ, ಅವ್ರು ತಪ್ಪು ಮಾಡಿದ್ದಾರೆ ಅಂತ ಆಯ್ತು. ಮಕ್ಕಳಿಗೆ ಕೊಟ್ಟಂತ ಬಹುಮಾನ ದುಡ್ಡು ಏನಾಯ್ತು, ನಾವು ಪರಿಶೀಲನೆ ಮಾಡಿ ಬರೆದು ಬಂದಿದ್ವಿ, ಅವ್ರು ತಪ್ಪು ಮಾಡಿದ್ದಾರೆ ಅಂತ ಆಯ್ತು. ಇನ್ನೊಂದು ವಿಚಾರ ಬಂದ್ರೆ ಅದನ್ನು ನಮ್ಗೆ ಗೊತ್ತಾಗಿದೆ, ನಾವು ಪರಿಶೀಲನೆ ಮಾಡಿ ಬುದ್ಧಿ ಹೇಳಿದೀವಿ.
ನೋಟಿಸ್
ನೋಟಿಸ್ ಕ್ರಮ ಏನು? ನೋಟಿಸ್ ಮೇಡಮ್, ತಿಳ್ಕೊಂಡಿದ್ದೀರಾ? 3 ತನಕ ನಿಮ್ ನೋಟಿಸ್ ಅವ್ರ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಹೋಗೋದು. ಅವ್ರ ಕ್ರಮ ಏನು? ಅವ್ರ ಸರ್ವಿಸ್ ಮುಗಿದ್ಮೇಲೆ ಕ್ರಮ ಮಾಡ್ತೀರಾ? ಇಲ್ಲ ನೋಡಿ ಮೇಡಮ್, ಕೊನೆಯದಾಗಿ ನಾವು ಗ್ರಾಮಸ್ಥರ ಪರವಾಗಿ, ನಾವು ಮಕ್ಕಳ ಪೋಷಕರ ಪರವಾಗಿ ಒಂದು ಮಾತು ಹೇಳುವಂಥದ್ದು, ನಿಮಗೆ ನೇರವಾಗಿ ಗೊತ್ತಿದೆ, ನಿಮ್ಮ ಕೆಳ ಅಧಿಕಾರಿ, ನಿಮ್ಮ HM ಅವರು ಯಾವ ರೀತಿ ಕಾರ್ಯನಿರ್ವಹಿಸ್ತಿದ್ದಾರೆ ನಿಮಗೆ ಗೊತ್ತಿದೆ. ನೀವು ಅವ್ರಿಗೆ ಏನು ಕ್ರಮ ಮಾಡಬೇಕು, ನಿಮ್ಮ ಹತ್ರ ಏನು ಕ್ರಮ ಮಾಡಕ್ ಆಗದಲ್ಲೇ ಇರೋ ಪರಿಸ್ಥಿತಿ ನೀವು ನಿಂತಿರೋದು ನಿಮಗೆ ಗೊತ್ತಿದೆ. ಯಾಕಂದ್ರೆ ನೀವು ಇಲ್ಲಿ ತನಕ ಕ್ರಮ ಮಾಡಿರೋದು ಯಾವುದು ಕೂಡ ಸಾಬೀತುಪಡಿಸ್ತಾ ಇಲ್ಲ, ಯಾವ ನೋಟಿಸ್ ಮುಂದೆ ತೋರಿಸ್ತಾ ಇಲ್ಲ. ಒಂದು ನಿಮಿಷ ಮೇಡಮ್, ಹೇಳಿರುತ್ತೆ ಆಯ್ತಾ? ನೀವು ಧ್ವನಿ ಕೆಲಸ ಮಾಡೋರ್ ಮೇಲೆ ಅವ್ರನ್ನ ಕಟ್ಟಾಕುವ ಮಟ್ಟ ಅಂತ ಎಲ್ಲ ಇಲ್ಲಾಂದ್ರೆ ಎರಡು ದಿನ ನೀವು ಅವರಿಗೆ ಅರ್ಜಿ ಕೊಟ್ಟು ನಿಮ್ಮ ಇಲಾಖೆ ಕರ್ಕೊಂಡು ಸ್ಟೇಟ್ಮೆಂಟ್ ಕೊಡಬೇಕು. ಆ ಸ್ಟೇಟ್ಮೆಂಟ್ ಕಾಪಿನ ನಿಮ್ಮ ಮನೆಗೆ ಹೋಗ್ತೀರಾ, ಇಲಾಖೆಯಲ್ಲಿ ಇಡ್ತೀರಾ? ನೀವು ಇಬ್ರು ಕೂಡ ಏನೇನ್ ಕೊಡ್ತಾರಾ ಅಥವಾ ನಿಮ್ಮ ಹತ್ರ ಬಂದು ಕೇಳ್ತಾರಾ? ಯಾಕೆ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡಿ ಇಡ್ತೀರಿ ನೀವು ಅಲ್ಲಿ? ರೆಕಾರ್ಡ್ ಅಲ್ವಾ ಅದು? ನಿಮ್ಮ ಚೂಡಾಮಣಿ ಅಧ್ಯಕ್ಷರು, ಸಾರಿ, ಏನು HM ಅವ್ರ ಮೇಲೆ ಎಷ್ಟು ಪ್ರಕರಣನ ನಿಮ್ಮ ಇಲಾಖೆಯಲ್ಲಿ ನೀವು ರೆಗ್ಯುಲೇಷನ್ ಮಾಡಿ ಇಟ್ಟಿದ್ದೀರಿ? ಎಲ್ಲಿದೆ? ನನಗೆ ತೋರಿಸ್ಬೇಡಿ, ಅಲ್ಲಿ ಸಂಬಂಧಪಟ್ಟ ಮಾಧ್ಯಮದವ್ರಿಗೆ ತೋರಿಸಿ. 1.5 ವರ್ಷದಿಂದ ಇದೆ ಅಂತಿದ್ದೀರಿ ನೀವು, ಮಾಹಿತಿನೇ ಇಲ್ಲ. 2023 ಪ್ರಕರಣ. ಒಂದ್ ನಿಮಿಷ, ಯಾರು ಮಾತಾಡ್ಬೇಡಿಪ್ಪ. ಒಂದ್ ನಿಮಿಷ,
ಬರ್ಲಿ, ಅದಕ್ಕೆ ಸಂಬಂಧಪಟ್ಟವ್ರ ಪರವಾಗಿ ಯಾರಾದ್ರೂ ಬರ್ಲಿ.
ಮೇಡಮ್, 2023ನೇ ಇಸ್ವಿಯ ಪ್ರಕರಣ ಅಂತ ಹೇಳ್ತೀರಿ. ಈಗ ಬಂದು ಹೇಳಿದ್ರಿ ನೀವು ಕೊಟ್ಟ ಮಾಹಿತಿ. ಒಂದು ನಿಮಿಷ, ಫೈಲ್ ನಿಮ್ಮ ಹತ್ರ ಇದ್ದಿದ್ರೆ ಸರಿಯಾಗಿದ್ದು ನಿಖರ ಮಾಹಿತಿ ನಿಮ್ಗೆ ಇರ್ತಿತ್ತು. ನಿಮ್ಮ ಹತ್ರ ಫೈಲ್ ಇಲ್ಲ, ನೀವು ಹೊರತಾಗಿ ಇಲ್ಲಿ ಸಮಜಾಯಿಷಿ ಕೊಡಬೇಡಿ. ನಾವು ಫೈನಲಿ ಹೇಳ್ತಿದೀವಿ, ನಿಮ್ಮ ವಿವೇಚನೆ ಬಿಟ್ಟಂತದ್ದು. HM ಅವರು ಇಡೀ SDMC ಪರವಾಗಿ ಹೇಳಿದ್ದಾರೆ. ಉಪಾಧ್ಯಕ್ಷರಿದ್ದಾರೆ, ಅಧ್ಯಕ್ಷರಿದ್ದಾರೆ, ಸಂಬಂಧಪಟ್ಟ ಸದಸ್ಯರಿದ್ದಾರೆ. ಹಳೆ ವಿದ್ಯಾರ್ಥಿ ಸಂಘ ಇದೆ. ಹಳೆ ವಿದ್ಯಾರ್ಥಿ ಸಂಘ ಯಾವ ರೀತಿ ಗ್ರಾಮದ ಅಭಿವೃದ್ಧಿ, ಆ ಗ್ರಾಮದ ಸ್ಕೂಲ್ ಅಭಿವೃದ್ಧಿಗಾಗಿ ಶ್ರಮಿಸ್ತಿದ್ದಾರೆ ಅನ್ನೋದು ನಮ್ಗೆ ಗೊತ್ತಿದೆ. ಎಲ್ಲರ ಮನವಿಗೆ ನೀವು ಮನಗೊಂಡು ಹೋಗೊಂಡು ಆ ಅಧಿಕಾರಿನ ಬೇರೆ ಕಡೆ ವರ್ಗಾವಣೆ ಮಾಡಿಸ್ತೀರೋ, ಅವರ CL ಅಲ್ಲಿ ಇಡ್ತೀರೋ ನಮಗೆ ಗೊತ್ತಿಲ್ಲ. ಅವರಲ್ಲಿ ಬಂದ್ರೆ ಮುನ್ನಡೆಯತಕ್ಕಂಥ ಗೊಂದಲದ ವಾತಾವರಣಕ್ಕೆ ನೀವು ಕೂಡ ಎಲ್ಲೋ ಒಂದ್ ಕಡೆ ಕಾರಣ ಆಗ್ತೀರಾ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇದನ್ನ ಗಂಭೀರವಾಗಿ ತಗೊಳ್ಳಿ. ಇದನ್ನ ನೀವೇನಾದ್ರೆ ನೆಗ್ಲೆಕ್ಟ್ ಮಾಡಿದ್ರೆ ಸಮಸ್ಯೆ.
ಆಯ್ತು ಬಿಡಿ, ನಾನು
ನಿಮ್ಮ ಕ್ರಮನ
ಅಲ್ಲ ಅಣ್ಣ.
ಇಲ್ಲ ಬಿಡಿ, ನೀವು ಸ್ವಲ್ಪ ಕಾಯ್ದು ನೋಡಿ ಅಷ್ಟೇ.
ಕಾಯ್ದು ನೋಡಕ್ಕೇನಿಲ್ಲ ನಮಗೆ.
ನೋಡಿ, ನಮ್ಮೂರಲ್ಲಿ ಮೇಡಮ್, ಇದ್ರ ಜೊತೆಗೆ ಒಂದು ತಿಳ್ಕೊಳ್ಳಿ, ನಮ್ಮೂರಲ್ಲಿ 70+ ಸೀನಿಯರ್ ಸಿಟಿಸನ್ 50 ಜನಕ್ಕೂ ಮೇಲ್ ಸಿಗ್ತಾರೆ. ಆ ಸ್ಕೂಲಿಗೆ ಒಂದೊಂದು ಇಟ್ಕೆನ ಜೋಡಿಸಿ ಕೊಟ್ಟು ಸ್ಕೂಲ್ ಇರಬೇಕು, ನಮ್ಮ ಸ್ಕೂಲಲ್ಲಿ ಮಕ್ಕಳು ವಿದ್ಯಾಂತರು ಆಗಬೇಕು ಅಂತ ಕಟ್ಕೊಟ್ಟಂತ ಕೊಡುಗೆದಾರರು ಅಲ್ಲಿದ್ದಾರೆ. ಅವ್ರು ಇಲ್ಲಿ ಮುಂದೆ ನಿಂತಿಲ್ಲ, ಮುಂದೆ ಅವ್ರುಗಳು ಬಂದು ನಿಲ್ಲಂತ ಅವಕಾಶನ ಮಾಡ್ಕೊಡ್ಬೇಡಿ. ಇವತ್ತು ತಕ್ಷಣಕ್ಕೆ ಗೊತ್ತಾಗಿದ್ದಕ್ಕೇನೆ ಅಲ್ಲಿ ಗ್ರಾಮಸ್ಥರಂತ ಇಷ್ಟು ಜನ ಸೇರಿದ್ದಾರೆ. ಸಾವಿರಾರು ಜನ ಸೇರಕ್ಕೆ ಅವಕಾಶ ಮಾಡಬೇಡಿ.
ಇಷ್ಟು ಜನ ಸೈನ್.
ಅಣ್ಣ, ಒಂದು ಅಫಿಷಿಯಲ್ ಲೆಟರ್ ಬರ್ಬಿಟ್ಟು ಎಲ್ಲರೂ ಸೇರಿ ಸಿಗ್ನೇಚರ್ ಹಾಕಿ ಕೊಟ್ಟು ಎಂಡೋರ್ಸ್ಮೆಂಟ್ ತಗೊಳ್ಳಿ.
ಒಂದು ಅರ್ಜಿ ಬರ್ಕೊಟ್ಬಿಡಿ.
ಕೊಟ್ಬಿಡಿ ಎಲ್ಲ.
ಸರ್, ತಾವೇನು ಹೇಳಕ್ ಬಂದ್ರಿ? ತಾವು ಹೇಳ್ಬಿಡಿ ಸರ್, ಏನಿದೆ ಹೇಳ್ಬಿಡಿ.
ಬಿಡಿ ಸರ್, ಏನು ಮಾಡಿ ಏನು ಮಾತಾಡಿದ್ರು ಸುಮ್ಮನೆ ಅದು ಬೇಡ. ಈಗ ಒಂದು ಅರ್ಜಿ ಬರ್ಕೊಡಿ ಎಲ್ಲರೂ. ಮತ್ತೆ ಸೋಮವಾರ ನೋಡಿ ಮೇಡಮ್, ಏನು ಮಾಡ್ತಾರೆ ಅದು ನಿಮಗೆ ಕೊಡಿ. ಯಾಕಂದರೆ ತುಂಬ ಹತ್ತಿರ ಇರೋದು ಕಷ್ಟ ಆಗುತ್ತೆ. ಬಂದ್ ಮಾಡಿದ್ರೆ
ಮಕ್ಕಳು
ಮೇಡಮ್, ಒಂದು ನಿಮಿಷ. ನನಗೂ ಗೊತ್ತಿತ್ತು, ಮೇಡಮ್ ಗೊತ್ತಿದೆ, ಇದೆ. ನಾನೇ ಬಂದಿದ್ದೀನಿ, ನಾನ್ ಕೆಳಗೆ ಬಂದಿದ್ದೀನಿ, ಎಲ್ಲ ಸಾಕ್ಷಿ. ಕಾರಣ ಏನು ಅಂದ್ರೆ ನನ್ನ ಶಾಲೆ ಹಾಳಾಗಬಾರ್ದು. ಅಲ್ಲಿ ಇಲ್ಲ, ನಂದು ಎರಡು ನಿಮಿಷ. ನಾವಿಲ್ಲಿ ದೂರು ಕೊಡ್ತೀವಿ. ಸೋಮದಿಂದ ಇವರು ಇತ್ಯರ್ಥ ಆಗೋ ತನಕ ಅವಮ್ಮ ಸ್ಕೂಲಿಗೆ ಬರಂಗಿಲ್ಲ. ಸ್ಕೂಲಿಗೆ ಬಂದ್ರೆ ಅನಿವಾರ್ಯತೆ, ನಾವು ಮಕ್ಕಳನ್ನ ಕಳ್ಸಲ್ಲ. ಎರಡನೇದು, ಒಂದ್ ನಿಮಿಷ, ಒಂದ್ ನಿಮಿಷ. ಎರಡನೇದು, ಇವರು ಈಗ ಡಿಡಿಗೆ ಬರೆದು ಇವರು ಪ್ರೋಸೆಸ್ ಮಾಡೋಕ್ಕೆ ತುಂಬ ಲೇಟ್ ಆಗುತ್ತೆ ಅಂತದ್ದು ಈಗ ಹಂತದಲ್ಲಿಲ್ಲ. ಯಾಕಂದ್ರೆ ಈಗ ಆಲ್ರೆಡಿ 6-7 ದೂರಿದೆ, ಇವರು ಡಿಡಿ ಬರ್ದಿದ್ದೀನಿ ಅಂದಿದ್ದಾರೆ. ಈ ದೂರು ಪ್ರತಿನ ತಗೊಂಡು, ಇವತ್ತು ನಡೆದಿರೋಂಥ ವಾತಾವರಣ ಎಲ್ಲ ತಗೊಂಡು ನೇರವಾಗಿ ಅವ್ರ ಗಮನಕ್ಕೆ ತಂದು ಇನ್ನೂ 4ರಿಂದ 5 ದಿನ ಒಳಗಡೆ ಡಿಡಿ ಅವರಿಂದ ಕ್ರಮ ಜರುಗಿಸೋಕ್ಕೆ ಇವರು ಶಿಫಾರಸು ಮಾಡಬೇಕು. ಇಲ್ಲಿ ತಪ್ಪೇನಾಗಿದೆ ಅದನ್ನ ಇವರು ಸಾಬೀತು ಏನು ಮೇಲ್ನೋಟಕ್ಕೆ ಸಾಬೀತು ಅಂತಾರೆ, ಅದನ್ನ ನೇರವಾಗಿ ಇವರು ಹೇಳಿಕೆ ಮಾಡಿ ಡಿಡಿ ಅವರಿಗೆ ಇನ್ನು 5 ದಿನದೊಳಗಡೆ ಕ್ರಮ ಜರುಗಿಸೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಇಲ್ಲ ಅನ್ನಂಗಿದ್ರೆ ಇವರನ್ನು ತಪ್ಪಿತಸ್ಥರು, HM ತಪ್ಪಿತಸ್ಥರು ಅಂತೇಳಿ ನಾವು ಗ್ರಾಮಸ್ಥರೆಲ್ಲ ಸೇರಿ ಮಕ್ಳಿಗೆ ನಾವು ಪಾಠ ಇಲ್ದೆಲ್ಲ ಮಾಡಲ್ಲ. ನಮ್ಮ ಟೀಚರ್ಸ್ ಒಳ್ಳೆಯರಿದ್ದಾರೆ ನನ್ನ ಶಾಲೆಯಲ್ಲಿ. ಯಾವ್ದಾದ್ರು ನಾವು ರಂಗಮಂದಿರದಲ್ಲೋ ಅಥವಾ ನಾವು ಯಾವ್ದಾದ್ರು ಫೀಲ್ಡಲ್ಲೋ ಫೀಲ್ಡಲ್ಲೋ ಅಲ್ಲ ಇಲ್ಲ, ಶಾಲೆ ಇದ್ದಿದ್ದಕ್ಕೆ ತಾನೇ ನೀವು ಕಳಿಸ್ತೀರಿ HMನ.
ಅವ್ರ ಮನೆದಾ?
ಶಾಲೆ ಇದ್ರೆ ತಾನೇ ನೀವು HM ಕಳ್ಸೋದು. ನಾವು ನಮ್ಮ ಅಂಬೇಡ್ಕರ್ ಫೀಲ್ಡು ಮಾಡ್ಕೊಂಡು ನಮ್ಮೂರಲ್ಲಿ ದಾನಿಗಳಿದ್ದಾರೆ. ಇವರು ಇದು ಬಿಸಿ ಊಟನೂ ನಾವು ತಾಣಲ್ಲ, ನಾವು ಮಕ್ಕಳಿಗೆ ವಿದ್ಯಾಭ್ಯಾಸ ನಿಲ್ಸಲ್ಲ. ಖಂಡಿತವಾಗ್ಲೂ ಇದೇನಾದ್ರು 6 ದಿನ ಆಗ್ದಲೇ ಇದ್ರೆ 7 ದಿನದಿಂದ ನಮ್ಮ ಶಾಲೆನ ಬೈಲಲ್ಲಿ ಕೂರಿಸ್ಕೊಂಡು ನಾವು ಶಾಲೆ ನಡೆಸ್ತೀವಿ.
ಶಾಲೆ
ಏನಂತೀರಪ್ಪ ಇದು?
ಓಕೆ ಓಕೆ.
ಶಾಲೆ ಇರೋ ಕಡೆ ನಡೀಲಿ.
ನ್ಯಾಯ ಕೇಳೋರ್ ಬಗ್ಗೆ ಈ ತರ ದೌರ್ಜನ್ಯ ಆದಾಗ ಅದನ್ನ ಮಾಡಲೇಬೇಕಾಗುತ್ತೆ.
ನಾನು ಹೇಳ್ತಾ ಇದ್ದೀನಲ್ಲ, ಅವ್ರನ್ನ ರಜೆನಲ್ಲಿ ಕಳ್ಸೋಣ.
ಇಲ್ಲ, ಈಗ ಹಿಂದೆ ಇದ್ದ ಹಿಂದೆ ಇದ್ದಂತ HM ಇದೇ ತರ ಹಗರಣ ಮಾಡಿ ಕಳ್ಸಿರೋದು.
ಅವರು ಮಾಜಿ SMC ಅಧ್ಯಕ್ಷರು.
ನೀವೆಲ್ಲ ಅಲ್ಲಿ ಸ್ಕೂಲ್ಗಳಿಗೆ ಹಾಕಲ್ಲ, HMಗಳು ಅಂತವ್ರನ್ನೇ ಹಾಕ್ತಿದ್ದಾರೆ. ಅಲ್ಲ, ಯಾರೇ ಆಗ್ಲಿ, ಅಧಿಕಾರಿ ಅದಕ್ಕೆ ಸಂಬಂಧಪಟ್ಟ
ವರ್ಗಾವಣೆ.
ಬರೋದವರು ನಾವು.
ಮಾಡಿ ಅವ್ರಿಗೆ.
ಮೇಡಮ್, ಇದು ನಮ್ಮ ಶಾಲೆ ವಿಚಾರ. ಈಗ ನಿನ್ನೆ ಗೊತ್ತಾಗಿದೆ ನಮಗೆ. ನಾವು ನನಗೆ ಎಲ್ಲರೂ ಸಾಧಾರಣವಾಗಿ ಆ ಊರಿನ ಜನ ಯಾರು ಕೇಳಿದ್ರು ಅಲ್ಲೇ ಅಂತ ಪ್ರಾಬ್ಲಮ್ ಆಗಿದ್ದ ವಿಚಾರ ಇಲ್ಲ. ಆಮೇಲೆ ಇವ್ರು ಭಾರಿ ಚೆನ್ನಾಗಿ ಕೆಲಸ ಮಾಡಿದ್ದಾರೆ.
ಅಸಮಾಧಾನ ಇದೆ ನನಗೆ.
ಇವರು ನಾವು ಹೇಳಿದ ಕೆಲಸ ಎಲ್ಲ ಮಾಡ್ಕೊಂಡಿದ್ದಾರೆ, ಯಾವುದು ಬಿಟ್ಟಿಲ್ಲ, ಚೆನ್ನಾಗೇ ಮಾಡಿದ್ದಾರೆ.
ನೀವು ಅದನ್ನ ಇಲ್ಲಿ ಇವ್ರಿಗೆ ಹೇಳೋದು, ಅವರಿಗೂ ಚಾರ್ಜ್ ಮಾಡ್ಬೋದಲ್ಲ ಸರ್? ಅನ್ನೆಸೆಸರಿ ಅಲ್ವಾ ಅದು? ಅವರೇ 50+ ಅಲ್ಲಿ ಇದ್ದಾರೆ, ದೌರ್ಜನ್ಯ ಮಾಡ್ಲಿಕ್ಕೆ ಸಾಧ್ಯನಾ?
ತಗೊಳ್ರಪ್ಪ ಬರೆಯಕ್ಕೆ ಅಡಿಗೆ ಇಟ್ಕೊಂಡು ತಗೊಳ್ಳಿ.
ಬುದ್ಧಿ ಕೇಳೋರು ಕೇಳ್ಬೋದು, ಕೇಳದಿದ್ದರೆ ಹಿಂಗೆ ಹೇಳತ್ತೆ
ಅವ್ರು ಕೇಳಲ್ಲ, ನೀವು ಅಫಿಷಿಯಲ್ ತಗೋಬೋದಲ್ಲ ಮೇಡಮ್?
ಆಯ್ತು ಮೇಡಮ್, ಅವರು ಕೇಳಲ್ಲ ಅಂದ್ರೆ ಬುದ್ಧಿ ಕೇಳಲ್ಲ ಅಂದ್ರೆ ಸೋಮವಾರದಿಂದ ಅವ್ರು ಪರ್ಮನೆಂಟ್ ಲೀವ್ ಕೊಟ್ಟು ಕಳಿಸಿ.
ಅಫಿಷಿಯಲ್ ಚಾರ್ಜ್ ಮಾಡಿ.
ಅವರೆಲ್ಲ ಸೋಮವಾರ ಕಾಲಿಟ್ರೆ ಮಕ್ಕಳೆಲ್ಲ ಹೊರಗಡೆ ಇರ್ತಾರೆ. ಬಂದ್ ಮಾಡೋದು ಗ್ಯಾರಂಟಿ.
ಕ್ರಮ ತಗೊಳ್ಳಿಲ್ಲ ಅಂದ್ರೆ ಬಯಲು ಪಾಠಶಾಲೆ ಆಗುತ್ತೆ.
ಬಯಲು ಪಾಠಶಾಲೆ ಆಗುತ್ತೆ ಅಷ್ಟೇ.
ಸರ್ ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು?
ಚಂದ್ರಶಾಲಿ ಅಂತ.
ನೀವು ಬಿಳ್ಗೊಳ್ದವರ?
ಹೌದು, ಹೆಸಗಲ್ ಗ್ರಾಮ ಪಂಚಾಯತಿ ಸದಸ್ಯರು.
ಗ್ರಾಮ ಪಂಚಾಯತಿ ಮೆಂಬರ್. ಏನು ನಿಮ್ಮ ಊರದು ಸ್ಕೂಲಿನ ಸಮಸ್ಯೆ?
ಇಲ್ಲ, ಇದ್ರ ಬಗ್ಗೆ ನಾವು ಕಳೆದ ಒಂದು ವರ್ಷದಿಂದ ಸುಮಾರು 7ರಿಂದ 8 ಅರ್ಜಿಗಳನ್ನ ನಾವು ಸಮೇತ SDMC ಸದಸ್ಯರು, ಹಳೆಯ ವಿದ್ಯಾರ್ಥಿಗಳ ಸಂಘದವರು, ಸಾರ್ವಜನಿಕರು, ಟೀಚರ್ಸು ಎಲ್ಲ ಸೇರಿ ಒಂದು ನಮ್ಮ BO ಅವರಿಗೆ ಅರ್ಜಿ ಮಾಡಿಕೊಟ್ಟಿದ್ವಿ. ಅದು ಅವರು ಕ್ರಮ ಕೈಗೊಂಡಿಲ್ಲ. ಈ ತಾರಕ ಮಟ್ಟಕ್ಕೆ ಏರಿದೆ. ಈಗ ನಮ್ಮ ಚಂದ್ರ ಒಡೆಯರ್ ಬಗ್ಗೆ ನೀವು ತಿಳಿದಂಗೆ ಎಲ್ಲ SDMC Mudiya ತಾಲೂಕಿನ ಎಲ್ಲ SDMC ಅಧ್ಯಕ್ಷರು, ಸದಸ್ಯರಿಂದ ಹಿಡಿದು ಸಾರ್ವಜನಿಕರಿಂದ ಅವರು ಮಾಡ್ತಕ್ಕಂಥ ಕೆಲಸಗಳನ್ನ ನಿಮ್ಗೆ ಗೊತ್ತಿದೆ, ಯಾವ ರೀತಿಯಲ್ಲಿ ಮಾಡ್ತಿದ್ದಾರೆ, ಶಾಲೆ ಬಗ್ಗೆ ಎಷ್ಟು ವಿಶ್ವಾಸ ಇದೆ ಅವರಿಗೆ. ಅವ್ರ ವಿರುದ್ಧನೇ ನಮ್ಮ HM ಚೂಡಾಮಣಿಯವರು ಏನು ನಮ್ಮ ಮಹಿಳಾ ದೌರ್ಜನ್ಯ ಕಾಯ್ದೆಯಡಿ ಒಂದು ಅರ್ಜಿನ ಹಾಕಿದ್ದಾರೆ. ಅದು ವಿಚಾರಣೆಗೆ ಅಂತೇಳಿ ಇವತ್ತು ನಮ್ಮ BO ಅವರಿಗೆ ಒಂದು ನೋಟಿಸ್ ಕಳಿಸಿದ್ರು. ಅದನ್ನು ನಮಗೆ ಯಾರಿಗೂ ಇವರು ಒಡೆಯರು ಹೇಳಿಲ್ಲ. ನಮಗೆ ವಿಷಯ ಗೊತ್ತಾಗಿ ನಾವೇ ಒಂದಿಷ್ಟು ಜನ ಈಗ ಇವತ್ತು ಬಂದಿದ್ದೀವಿ. ಮತ್ತೆ
ಈಗ ಅವರು ಪರಿಹಾರ ಒದಗಿಸದೇ ಇದ್ರೆ, ಆ HM ಅಲ್ಲಿಂದ ಕಳಿಸದೇ ಇದ್ರೆ ನಿಮ್ಮ ಮುಂದಿನ ನಡೆ ಏನು?
ಖಂಡಿತವಾಗಿ ಇದು ತೀವ್ರ ಮಟ್ಟಕ್ಕೆ ಹೋಗುತ್ತೆ ಅನ್ನೋದು ನನ್ನ ಅನಿಸಿಕೆ. ಯಾಕೆಂದರೆ ಒಡೆಯರವರು ಗ್ರಾಮದಲ್ಲಿ ಮತ್ತು ನಮ್ಮ ಹಳೆ ವಿದ್ಯಾರ್ಥಿಗಳ ಸಂಘ ಒಳ್ಳೆಯ ಹೆಸರನ್ನು ಇಟ್ಕೊಂಡಿದ್ದಾರೆ. ಪೋಷಕರು ಖುದ್ದಾಗಿ ಶಾಲೆಗೆ ಮಕ್ಕಳನ್ನ ಕಳಿಸ್ತಿರೋಂಥ ಪರಿಸ್ಥಿತಿನೂ ಆಗ್ಬೋದು.
Okay sir,
thank you.
ಅದು ಅವ್ರ ಮೇಲೆ ತಗೊಂಡಿರೋ ಇದನ್ನ ಕಲೆಕ್ಟ್ ಮಾಡ್ಕೊಳ್ಳಿ.
ಹೊಟ್ಟೆ ಒಂಚೂರಿಂದ ಕೇಳ್ಕೊಳ್ಳಿ.
ಮತ್ತೆ ಕಡಿಮೆ ಆಯ್ತಲ್ಲ.